ಮನೆ ಗುರುಗಳ ತಗೊಂಡಿರ್ತಾರಲ್ಲ, ನಮ್ಮಲ್ಲಿ ಒಬ್ಬ ಮನೆ ಗುರು ಬಂದಿದ್ದ. ಗುರುಗಳ ತಗೊಂಡ್ರೆ ನಾ ಈ ಗುರುಗಳು ಬೇರೆ, ಈ ಗುರುಗಳ ಬಗ್ಗೆ ಹೇಳ್ತೀನಿ. ನಮ್ಮಲ್ಲಿ ಒಬ್ಬ ಗುರು ಬಂದಿದ್ದ. ಪಾಪ ಅವತ್ತಿನ ದಿನಮಾನದಾಗೆಲ್ಲ ಕುದುರೆ ಕಟ್ಲೆದ ಮ್ಯಾಗ ಬರ್ತಿದ್ರು ಗುರುಗಳು ಶಿಷ್ಯರ ಮನೆಗೆ, ಭಕ್ತರ ಮನೆಗೆ ಬರ್ತಿದ್ರು. ಯಾವಾಗಿಂದ ಭಕ್ತರ ಮನೆಗೆ ಬರ್ತಿದ್ರು ಪಾಪ ವರ್ಷಕ್ಕೊಮ್ಮೆ ಗುರುಗಳು ಬರ್ತಾರೆ ತಿಳ್ಕೊಂಡು ಮನ್ಯಾಗ ಒಂದು ಹೊಸ ಜಮ್ಕಾನಿ, ಒಂದು ಹೊಸ ಗೊಂಗಡಿ ಇತ್ತು. ಕಂಬಳಿ ಅಂತೀರಿ ನೀವು ಕಡೆ ಏನ್ರಿ, ಒಂದು ಕಂಬಳಿ ಹೊಸ ಜಮ್ಕಾನಿ ಇತ್ತು. ಗುರುಗಳು ಬಂದಾರ ತಂದು ಪೂಜಾಕ್ಕೆ ಒಂದು ಜಮ್ಕಾನಿ ಹೊಸ ಕಂಬಳಿ ಹಾಸದ ಪೂಜಾದ ಗದಿಗೆಗೆ. ಗುರುಗಳು ಸ್ನಾನ ಗೀನ ಮಾಡ್ಕೊಂಡು ಬಂದು ಆ ಗದಿಗೆ ಮ್ಯಾಗಂದ ಕುಂತರು. ಶಿಷ್ಯನು ಕುಣಿದ ಸ್ನಾ ತಾನು ಸ್ನಾನ ಮಾಡ್ಕೊಂಡು ಬಂದು ಗುರುಗಳು ಇದ್ರಿ ಕುಂತ. ಗುರುಗಳು ಲಿಂಗಕ್ಕೆ ನೀರು ಹಾಕಿದ್ರು, ತಾನು ಲಿಂಗಕ್ಕೆ ನೀರು ಹಾಕದ. ಗುರುಗಳು ಆ ವಿಭೂತಿ ಹಚ್ಕೊಂಡ್ರು, ತಾನು ವಿಭೂತಿ ಹಚ್ಕೊಂಡ. ಇವರು ಗುರುಗಳು ಪತ್ರಿ ಏರ್ಸಿದ್ರು, ತಾನು ಪತ್ರಿ ಏರ್ಸದ. ಗುರುಗಳು ಹೂವು ಏರ್ಸಿದ್ರು, ತಾನು ಹೂವು ಏರ್ಸದ. ಏರ್ಸೋದು ಬಳಕೆ ಅಂದ್ರೆ ಇವರು ಗುರುಗಳು ಇವರು ಮಂತ್ರ ಅನ್ಬೇಕಿಲ್ಲ ಏನ್ರಿ? ಗುರುಗಳು ಏನು ಮಂತ್ರ ಅನ್ಬೇಕ್ರಿ? ಶಿಷ್ಯರು ಮಂತ್ರ ಅನ್ಬೇಕು, ಗುರುಗಳು ಮಂತ್ರ ಅನ್ಬೇಕು. ಅವನು ಗುರು ಏನು ಕಿವ್ಯಾಗ ಮಂತ್ರ ಹೇಳಿರ್ತಾನೆ ಆ ಮಂತ್ರ ಅನ್ಬೇಕಿಲ್ಲ. ಗುರುಗಳ ಆ ಮಂತ್ರ ಅಲ್ಲಿಲ್ಲ, ಕೈಯಾಗ ಲಿಂಗ ಹಿಡ್ಕೊಂಡು ಇವ್ರ ಕಣ್ಣಲ್ಲಿ ಬಿತ್ತಂದ್ರೆ ಜಮಖಾನಿ ಕಂಬಳಿ ಮೇಲೆ ಬಿತ್ತು. ಜಮಖಾನಿ ಹಾಸಕ್ಕಾಯ್ತು, ಕಂಬಳಿ ಹೊಚ್ಕೊಳಕಾಯ್ತು, ಜಮಖಾನಿ ಹಾಸಕ್ಕಾಯ್ತು, ಕಂಬಳಿ ಹೊಚ್ಕೊಳಕಾಯ್ತು, ಅದು ಮಂತ್ರ ಅನ್ನಕತ್ತಾರ ಗುರುಗಳು. ಇವ ಶಿಷ್ಯ ಅಂದ, ಯಪ್ಪೋ ನಾನು ಗುರುವಿನ ಕಣ್ಣು ಜಮಖಾನಿ ಕಂಬಳಿ ಮೇಲೆ ಬಿದ್ದದಲ್ಲ ಓ ಯಪ್ಪ ಅಂದ. ಇವ ಮತ್ತು ಗುರುವಿನಕ್ಕಿಂತ ಮೀರಿದವ್ರು ಶಿಷ್ಯರು ಅದಾರ. ಈಗೇನಂದ ಗುರು ಏನು ಹೇಳ್ತಾನೆ ಅದೇ ಕೇಳ ಮಂದಿ ಇಲ್ಲಿಗ ಏನ್ರಿ. ಅವ ಶಿಷ್ಯ ಚಾಲು ಮಾಡ್ದ, ಅಲ್ಲಲ್ಲ ನಮ್ಮ ಗುರುವಿನ ಕಣ್ಣ ಜಮಖಾನಿ ಕಂಬಳಿ ಮೇಲೆ ಬಿತ್ತದಲ್ಲ ತಿಳ್ಕೊಂಡು ಇವ ಏನು ಮಾಡ್ದ, ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು, ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು. ಅವ್ರ ಗುರುಗಳು ಎತ್ತ ಕುದುರೆ ತಂದಿದ್ರಲ್ಲ. ಇವ ಗುರು ವಿಚಾರ ಮಾಡಕತ್ತ, ಕಂಬಳಿ ರೇಟಲ್ಲಿ, ಕುದುರೆ ರೇಟಲ್ಲಿ, ಹಾಂ ಜಮ್ಕನ್ ರೇಟಲ್ಲಿ, ಎತ್ತಿನ ರೇಟಲ್ಲಿ, ಏಯಪ್ಪೋ ಅಂದ ಗುರು. ಇವ ಅಂದ, ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ, ನಿಂದು ಏನ್ರಿ, ಹಾಂ ನಂದು ನನಗೆ ಇರಲಿ, ನಿಂದು ನಿನಗೆ ಇರಲಿ. ಯಾವಾಗಿಂದ ಗುರುಗಳೇನು ಅನ್ನಕತ್ರು, ನಂದು ನನಗೆ ಇರಲಿ, ನಿಂದು ನಿನಗೆ ಇವ್ರ ಮಂತ್ರ ಹೇಳಕತ್ರು. ಅಮ್ಮಮ್ಮ ಶಿಷ್ಯ ಅವಾರಿ ಹೆಂಗೆ ಸುಮ್ಮಿರ್ತಾನ, ಹಂಗೆ ಬಂದ್ರೆ ಹಂಗೂ ಸಹಿ, ಹಿಂಗೆ ಬಂದ್ರೆ ಹಿಂಗೂ ಸಹಿ ಅಂತ ಅವ. ಏನ್ರಿ ಇವು ಗುರು ಶಿಷ್ಯರ ನೀವು? ಇವ್ರು ಅಲ್ಲ ನಾ ಹೇಳಕತ್ತಿದ್ದು. ಮನೆ ಮನೆಯೇ ಒಂದು ಒಂದು ತಿಂಗಳಿಂದ ಒಬ್ಬ ಬ ಗುರು ಬಂದನ ಮನೆಗೆ. ಮನೆಗೆ ಬಂದ ಕೂಡ ಪಾಪ ಹತ್ತು ಹತ್ತು ವರ್ಷ ಹದಿನೈದು ವರ್ಷ ಆಯ್ತು ಬಂದಿಲ್ಲ ಅವ, ಗುರುಗಳ ಮನೆಗೆ ಬಂದಿಲ್ಲ. ಭಾಳ ವರ್ಷಕ್ಕಿಂತ ಬಂದಾರ. ಅವಾಗೆಲ್ಲ ದ ಪ್ರತಿ ವರ್ಷ ಬರ್ತಿದ್ರು ಅವರು. ಬಂದ ಕೂಡಲೇ ಅವರಿಗೆ ಪ್ರಸಾದ ಮಾಡಿಸಿ ಒಂದು ಚೀಲ ಗೋಧಿ ಒಂದು ಚೀಲ ಜೋಳ ಕೊಟ್ಟು ಕಳಿಸ್ತಿದ್ದ ಅವ ಪಾಪ ಬಡವ. ಹದಿನೈದು ವರ್ಷದಿಂದ ಬಂದಿಲ್ಲ, ಹದಿನೈದು ವರ್ಷ ಆದ ಬಳಕ ಬಂದಾರ. ಬಂದ ಬಳಕೆಲ್ಲ ಲಿಂಗ ಪೂಜೆ ಆಯಿತು, ಎಲ್ಲನೇ ಆಯಿತು. ಪಾಪ ಅವ ಭಕ್ತ ಅಂದ ಊಟಕ್ಕೆ ನೀಡಾಕತ್ಯಾನ, ಎಲ್ಲ ಗಂಗಳದಾಗ ನೀಡ್ಯಾನ. ಅವ ಪಾಪ ಭಕ್ತ ಸಾಷ್ಟಾಂಗ ಹಾಕದ ಬುದ್ಧಿ, ಭಕ್ತ ಸಾಷ್ಟಾಂಗ ಹಾಕ್ಯಾನ್ರಿಪ್ಪ, ತಮ್ಮ ಪ್ರಸಾದ ಮಾಡಿ. ಏ ಭಕ್ತ ಹಂಗೆ ಊಟ ಮಾಡಲ್ಲ, ಪ್ರಸಾದ ಮಾಡಲ್ಲ. ಯಾಕೆಪ್ಪ ಏನು ತಪ್ಪಾಗ್ಯದ ಅಂದ. ಏನೂ ಇಲ್ಲ, ಅವಾಗ ಪ್ರತಿ ವರ್ಷ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ದಿಲ್ಲ, ಕೊಡ್ತಿದ್ದೀನಪ್ಪ. ಈಗ ಹದಿನೈದು ವರ್ಷ ಆಯ್ತು ನಾ ಬಂದಿಲ್ಲ. ಹದಿನೈದು ವರ್ಷದ ಹದಿನೈದು ಚೀಲ ಜೋಳ ಹದಿನೈದು ಚೀಲ ಗೋಧಿ ಕೊಟ್ರೆ ಮಾತ್ರ ನಿನ್ನ ಮನೆ ಪ್ರಸಾದ ಮಾಡ್ತೀನಿ, ಇಲ್ಲಾರು ಮಾಡಂಗಿಲ್ಲ ಅಂದ. ಅವ ಅಂದ ಪಾಪ ಬಡವ, ಹದಿನೈದು ಚೀಲ ಜೋಳ ಹದಿನೈದು ಚೀಲ ಗೋಧಿ ಎಲ್ಲಿದ್ದು ಕೊಡ್ಬೇಕ್ರಿ ಅವ?
ಅವಾಗಂದ, ಯಪ್ಪ ಎಲ್ಲಿ ತರಲಿ ಅಟ್ಟು ಅನು. ಏ ನೀ ಕೊಡಲಿಲ್ಲ ಅಂದ್ರೆ ನಾ ಪ್ರಸಾದ ಮಾಡಲ್ಲ. ಹಂಗೆ ಮಾಡಬೇಡ್ರಪ್ಪ, ನೀವು ಪ್ರಸಾದ ಮಾಡ್ಲಾರ ಜಂಗಮರು ಮಹಾತ್ಮರು ತಾವು ಪ್ರಸಾದ ಮಾಡಲಿಲ್ಲ ಅಂದ್ರೆ ಹೆಂಗೆ? ನನ್ನ ಮನಸ್ಸಿಗೆ ನೋವು ಹಾಕದ. ನಿನ್ನ ಮನಸ್ಸಿಗೆ ನೋವು ತೊಗೊಂಡು ನಾ ಏನು ಮಾಡಲಿ ಅಂದ ನಾವು ಗುರು. ನಿನ್ನ ಮನಸ್ಸು ತೊಗೊಂಡು ನಾ ಏನು ಮಾಡಲಿ? ನನಗೇನು ಹದಿನೈದು ಚೀಲ ಜೋಳ ಹತ್ತು ಹದಿನೈದು ಚೀಲ ಗೋಧಿ ಕೊಟ್ಟರೆ ಮಾತ್ರ ಪ್ರಸಾದ ಮಾಡ. ಯಾವಾಗ ಪಾಪ ಭಕ್ತಿ ಅಂದ ಕಣ್ಣೀರು ಹಾಕ್ಲಕತ್ತ. ಅವನು ಮನ್ಯಾಗ ಒಬ್ಬಕ್ಕೆ ಸೊಸೆ ಇದ್ಲು, ಜರ ಆಟು ಇಟ್ಟು ಸಾಲಿ ಕಲ್ತಕ್ಕಿದ್ಲು, ಹುಷಾರು ಹೆಣ್ಮಗಳು. ಯಾಕ್ರಿ ಮಾವ ಯಾಕೆ ಅಳ್ಳಕತ್ತೀರಿ? ಇಲ್ಲವ ಮತ್ತು ಗುರುಗಳು ಹಿಂಗೆ ಅನ್ನಕತ್ತಾರ, ಪ್ರಸಾದ ಮಾಡ್ಲಾರ್ದು ಹಾಗೆ ಕೂತಾರ, ಅದಕ್ಕೆ ನನಗೆಂದ ದುಃಖ ಆಗ್ಲಕತ್ತದ. ಆಕಿ ಅಂದ್ಲು, ನೀವು ಅಳಬೇಡ ಬರ್ರಿ, ನಾ ಎಲ್ಲ ನೀಡ್ತೀನಿ. ಹೋದ್ಲು. ಹೋದ ಕೂಡಲೇ ಅಂದ್ರು, ನಾ ಸಾಷ್ಟಾಂಗ ಹಾಕ್ತೀನಿ ಪ್ರಸಾದ ಮಾಡು, ನೀ ಏನವ ಅವ ಸಾಷ್ಟಾಂಗ ಹಾಕಿದ್ರು ಮಾಡಲ್ಲ, ನೀ ಸಾಷ್ಟಾಂಗ ಹಾಕಿದ್ರು ಮಾಡಲ್ಲ ಅಂದ ಗುರು. ಇರ್ತಾರೆ ನೋಡಿ ಮನೆ ಗುರುಗಳ ಜರ ಅಧಿಕಾರ ನಡೀತಿರ್ತದ, ಅನ್ಸಿಸ್ತಿರ್ತಾರೆ ಭಕ್ತರಿಗೆ. ಅವ ಅಂದ, ನೀ ಸಾಷ್ಟಾಂಗ ಹಾಕಿದ್ರು ಊಟ ಮಾಡಂಗಿಲ್ಲ, ಯಾಕೆ ಊಟ ಮಾಡಂಗಿಲ್ಲ ಅಂತ ಕೇಳಲಕ್ಕಿ. ಅಲ್ಲ, ಅವಾಗ ಪ್ರತಿ ವರ್ಷನೂ ಕೂಡ ನನಗೆ ಒಂದು ಚೀಲ ಜೋಳ ಒಂದು ಚೀಲ ಗೋಧಿ ಕೊಡ್ತಿದ್ರು, ಹದಿನೈದು ವರ್ಷ ಆಯ್ತು ನಾ ಬಂದಿಲ್ಲ, ಈಗ ಹದಿನೈದು ವರ್ಷದಿಂದ ಹದಿನೈದು ಚೀಲ ಜೋಳ ಹದಿನೈದು ಚೀಲ ಗೋಧಿ ಕೊಡ್ತಿದ್ರ ನಾ ಪ್ರಸಾದ ಮಾಡ್ತೀನಿ ಅಂದು. ಆಕೆ ಹೆಣ್ಮಗಳಂದ್ಲು, ಇಟ್ಟೆ ಅಂದ್ಲಕ್ಕಿ, ಇಟ್ಟೆ ಅದೇನು ದೊಡ್ಡಗದ್ರಪ್ಪ ನಾವು ಕೊಡ್ತೀವಿ, ಮತ್ತು ತಾವು ಹದಿನೈದು ವರ್ಷ ಆಯಿತು ಬಂದಿಲ್ಲ, ಬಂದಾಗ ಒಮ್ಮೆ ಸ್ನಾನ ಮಾಡ್ತೀರಿ, ಲಿಂಗ ಪೂಜೆ ಮಾಡ್ಕೋತೀರಿ, ಮಾಡಿದ ಬಳಿಕ ಅಂದ್ರೆ ಒಂದು ಐದು ಹೋಳಿಗೆ ಏನ್ರಿ, ಒಂದು ಇಟ್ಟ ಒಂದು ಬೊಗಣೆ ಅನ್ನ ಬಂದಾಗ ಒಮ್ಮೆ ಉಣ್ತಿದ್ರಿ, ಮತ್ತು ಹದಿನೈದು ವರ್ಷದ ಹೋಳಿಗೆ ಉಣ್ಬೇಕಲ್ಲ ನೀ ಹೆಂಗ್ರಿ? ಮತ್ತು ಹದಿನೈದು ಹದಿನೈದು ಚೀಲ ಜೋಳ ಹದಿನೈದು ಚೀಲ ಗೋಧಿ ಕೊಡ್ತೀವಿ, ಪರವಾಗಿಲ್ಲ. ಆದ್ರೆ ಮತ್ತು ನೀವು ಬಂದಾಗ ಒಮ್ಮೆ ಒಂದು ಐದು ಐದು ಹೋಳಿಗೆ ಹಿಂಗೆಲ್ಲ ಅನ್ನ ಗಿನ್ನ ಉಣ್ತಿದ್ರಿಯಪ್ಪ, ಮತ್ತು ಹದಿನೈದು ವರ್ಷಕ್ಕೆ ಅಂದ ಇದು ಹದಿನೈದು ವರ್ಷದಿಂದ ಐದೈದು ಹೋಳಿಗೆ ಅಂತ ಏಟಾದವು ಏಸದು ರೀ? ನೂರ ಐವತ್ತು ಹೋಳಿಗೆ ಉಣ್ಬೇಕು ನೀ ಈಗ. ಏನ್ರಿ ನೂರ ಐವತ್ತು ಹೋಳಿಗೆ ಉಣ್ತೀನಿ ಅಂತಂದ್ರೆ ಉಂಡ್ರ ನಿನಗೆ ಹದಿನೈದು ಚೀಲ ಜೋಳ ಹದಿನೈದು ಚೀಲ ಗೋಧಿ ಕೊಡ್ತೀವಿ, ಬ್ಯಾಡವಾ ನಮ್ಗೆ ಏಟ್ ನೀಡ್ತೀನಿ ನೀಡು ಉಂಡು ಹೋಗ್ತೀನಿ ಅಂದಂತ. ನಾ ಹೇಳತಕ್ಕಂಥ ಈ ಗುರುಗಳ ಬಗ್ಗೆ ನಾ ಹೇಳಕತ್ತಿಲ್ಲ, ಯಾಕಂದ್ರೆ ಇಂಥ ಗುರುಗಳು ಜಗತ್ತಿನ ತುಂಬ ಎಲ್ಲ ಕಡೆ ಸಿಗ್ತಾರ. ಏನ್ರಿ ಯಾವಾಗ ಪಾಪ ಊಟಕ್ಕೆ ನೀಡ್ಲಕತ್ತಾಳ, ಹುಗ್ಗಿ ನೀಡಾಳ, ಅದು ಹುಗ್ಗ್ಯಾಗ ಏನಾಗ್ಯದ ಮೂಗನ ಮೂಗುಬಟ್ಟಿತ್ತ ಮೂಗ್ನ್ಯಾಗ ಹಿಂಗೆ ಬಗ್ಗಿ ನೀಡವತ್ತ ಮೂಗುಬಟ್ಟು ಉಚ್ಕೊಂಡು ಗ ಹುಗ್ಗ್ಯಾಗ ಬಿತ್ತು. ಯಪ್ಪ ಹುಗ್ಗ್ಯಾಗ ಮೂಗುಬಟ್ಟು ಬಿತ್ತಲ್ರಿ ಅಂದ್ಲು. ಅದನ್ನು ಕುಡ್ರಿಯಪ್ಪ ಅಂದ್ಕೊಳ್ಳಿ, ಏ ಹುತ್ಸವ ಹಂಗೆ ಕೊಡ್ಲಕ್ಕೆ ಬರ್ಲದು. ಒಮ್ಮೆ ಪ್ರಸಾದದಾಗ ಏನು ಬಿದ್ದಿರ್ತದೆ, ಗಂಗಳದಾಗ ಏನು ಬಿದ್ದಿರ್ತದೆ, ಅದು ಪೂರ ತೊಗೋಬೇಕು ನಾವು, ಅದಕ್ಕೆ ಹಂಗೆ ಕೊಡಕ್ಕೆ ಬರಂಗಿಲ್ಲ ಅಂದ್ಲು. ಆಯ್ತು ಬಿಡ್ರಿಯಪ್ಪ ತಗೊಂಡು ಸುಮ್ಮ ಬಿಟ್ಲು. ಹೊಳ್ಳಿ ಹೋಗಿ ಅಂದ ಇನ್ನೊಂದಿಟ್ಟು ಹುಗ್ಗಿ ನೀಡ್ಲಪ್ಪ ಅಂದ್ಲು. ನೀಡಬಾ ಹುಗ್ಗಿ ನೀಡ ತಗೊಂಡದಕ್ಕೆ ಅದು ಚಮಚನೆ ಒಳಗೆ ಒಗದ್ಲು. ಆ ನೀಡದ ಸೌಟೇನು ಇರ್ತದಲ್ಲ ಚಮಚ, ಅದರ ಹುಗ್ಗಿಯಾಗೆ ಒಗದ್ಲು. ಯಪ್ಪ ಅದು ಚಮಚ ಏನವ್ವ ನೀನು ಬುದ್ಧಿಗಿದ್ದು ಎಲ್ಲಿ ಇಟ್ಟಿದ್ದೀನಿ, ಚಮಚ ಒಗದಿದ್ದಿ, ಈಗ ಹೆಂಗೆ ಮಾಡ್ಬೇಕು ಅಂದ. ಮ ಏನಿಲ್ಲಪ್ಪ, ಮತ್ತು ಗಂಗಳದಾಗ ಬಿದ್ದಿದ್ದು ಬಿಡ್ಲಾಕ ಬರಲ್ಲ, ಮತ್ತು ಚಮಚ ತಿನ್ರಿ ಅಂದತ್ತ. ಚಮಚ ಹೆಂಗೆ ತಿನ್ನಕ್ಕೆ ಬರ್ತದೆ, ಮತ್ತು ಚಮಚನೇ ತಿನ್ಲಕ್ಕೆ ಬರಲ್ಲ ಅಂದ್ರೆ ಮೂಗಿನ ನತ್ತು ಹೆಂಗೆ ತಿನ್ಲಕ್ಕೆ ಬರ್ತದ ಅಂದತ್ತ. ನತ್ತು ಕೊಡು ಮೊದಲಂತ.
ಹಂಗ ನಾ ಇದನ್ನ ಯಾಕೆ ಹೇಳಕತ್ತೀನಿ ಅಂತಕೊಂಡು ಕೇಳಿದ್ರ, ಈ ಗುರುಗಳ ಬಗ್ಗೆ ನಾ ಹೇಳಂಗಿಲ್ಲ. ಸಮರ್ಥನಾಗಿರ್ತಕ್ಕಂಥ ಸದ್ಗುರುನಾಥ ಇರಬೇಕು. ಆ ಗುರು ಈ ಹೋಳಿಗೆ ಆಸೆಕ ರೊಕ್ಕದ ಆಸೆ ಮಾಡೋದತ್ತಲ್ಲ, ಒಬ್ಬ ಭಕ್ತನಲ್ಲಿ ಇರ್ತಕ್ಕಂಥ ಅಂಧಕಾರವನ್ನು ಕಳೆದು ಸುಜ್ಞಾನದ ಬೆಳಕು ನೀಡ್ತಕ್ಕಂಥ ಸಾಮರ್ಥ್ಯ ಯಾವನು ಬಲ್ಲೆದಲ್ಲ ಅವನೇ ನಿಜವಾಗಿರ್ತಕ್ಕಂಥ ಗುರುನೇ ಹೊರತಾಗಿ ಎಲ್ಲರೂ ಕೂಡ ಗುರುಗಳಾಗಲಿಕ್ಕೆ ಅಂದ ಆಗಂಗಿಲ್ಲ. ಇವತ್ತು ನೋಡ್ರಿ, ನಿಮ್ಮಲ್ಲೆಲ್ಲ ಗಂಗಾವತಿಗಂದು ಇಟ್ಟು ಜನ ಪೂಜ್ಯರಿಂದ ಬಂದಾರೆ. ಇವ್ರು ಎದ್ರ ಸಲುವಾಗಿ ಬಂದಾರ ಅಂತ ನಿಮ್ಮಲ್ಲಿ ರೊಕ್ಕ ಬೇಡಕ್ಕೆಂದ ಬಂದಿಲ್ಲ, ಬಂಗಾರ ಬೇಡಕ್ಕೆ ಬಂದಿಲ್ಲ, ನಿಮ್ಮಲ್ಲಿ ಅಂದ ಜ್ವಾಳ ಗೋಧಿ ಅಂತಕ್ಕಂಥ ಭಿಕ್ಷಾ ಬೇಡಕ್ಕೆಂದ ಬಂದಿಲ್ಲ. ಹಾಗಾದ್ರೆ ಇವ್ರು ಬಂದಿರ್ತಕ್ಕಂಥ ಉದ್ದೇಶ ಏನು? ಅವರೆಲ್ಲ ದೊಡ್ಡ ದೊಡ್ಡ ಮಠಗಳದಾವೆ, ಇಲ್ಲಿ ಬಂದಿರ್ತಕ್ಕಂಥವ್ರು ಯಾರು ಕೂಡ ಸಣ್ಣ ಬರಲ್ಲ. ಏನ್ರಿ, ನಮ್ಮಂಥ ಸ್ವಾಮಿಗಳ ಎಲ್ಲ ಪೂಜ್ಯರಿಗೆ ನಾವೇನಂತೀವಿ, ನೀವು ಹಾನಗಲ್ಲ ಕುಮಾರ ಶಿವಗಳ ಸ್ವರೂಪ ಹತ್ತಿಕೊಂಡು ನಮ್ಮಂಥ ಸ್ವಾಮಿಗಳ ಅವರಿಗೆ ಅಂದ ಕೈ ಮುಗಿತೀವಿ ಹತ್ತಿಕೊಂಡಾಗ ಅಂದಿಂದ ದೊಡ್ಡ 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 ಮಠದ ಪೂಜ್ಯರಲ್ಲಿ ಯಾಕೆ ಬಂದಾರ ಹತ್ತಿಕೊಂಡು ಕೇಳಿದ್ರ, ಇನ್ನು ನಿಮ್ಮ ರೊಕ್ಕ ನಿಮ್ಮ ರೂಪಾಯಿ ಬಂಗಾರ ಕೇಳಕ್ಕೆ ಬಂದಿಲ್ಲ, ನಿಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಕಳೆದು ನಿಮಗೆಲ್ಲ ಸುಜ್ಞಾನಿಗಳನ್ನಾಗಿ ಮಾಡಿ ಹಾನಗಲ್ಲ ಕುಮಾರ ಶಿವಯೋಗಿಗಳು ಮಾಡಿರ್ತಕ್ಕಂಥ ಸಾಧನೆಗಳನ್ನು, ಹಾನಗಲ್ಲ ಕುಮಾರ ಶಿವಗಳು ಮಾಡಿರ್ತಕ್ಕಂಥ ಏನ್ರಿ ಧರ್ಮ ಕಾರ್ಯಗಳನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸಿ ನೀವು ಕೂಡ ಧರ್ಮವಂತರು ಆಗಲಿ ಎತ್ತುಕೊಂಡು ಇಟ್ಟೆಲ್ಲ ಪೂಜ್ಯರು ನಿಮ್ಮ ಊರಿಗೆ ಬಂದ ನಿಮಗೆ ಜ್ಞಾನ ನೀಡಾಕ. ನಾವು ಗುರುವಿನನ್ನು ಹುಡುಕೋತ ಹೋಗಬೇಕು ಏನ್ರಿ, ನಾವೆಲ್ಲ ಗುರುವಿನನ್ನು ಹುಡುಕೋತ ಹೋಗಬೇಕು. ಆದ್ರೆ ಗಂಗಾವತಿ ಪಟ್ಟಣದ ಜನ ನೀವು ಎಷ್ಟು ಪುಣ್ಯ ಮಾಡಿ ಎತ್ತುಕೊಂಡ ಕೇಳಿದ್ರ ಸಾಕ್ಷಾತ್ ಗುರುಗಳೇ ಭಕ್ತರನ್ನ ಹುಡುಕೋತಂದ ಬಂದು ಜ್ಞಾನ ನೀಡಕತ್ತಾರ ಎತ್ತುಕೊಂಡ್ರ ಇದು ಎಂತ ಮಾತ್ರಿ? ಶರೀಫ ಮುಸ್ಲಿಂ ಹುಡುಗ, ಶಿಶುನಾಳ ಒಂದು ಊರ, ಒಂದು ಹನ್ನೆರಡು ವರ್ಷದ ಬಾಲಕನಾಗಿರ್ತಕ್ಕಂಥ ಶರೀಫ ಶಿಶುನಾಳ ಊರಿಗೆ ಒಬ್ಬರು ನಾ ಹೆಂಗ ಎಲ್ಲಿ ಬೀದರ್ ಜಿಲ್ಲಾ ನಂದು ಏನ್ರಿ, ಬೀದರ್ ಜಿಲ್ಲಾ ಈ ನಮ್ಮ ಕರ್ನಾಟಕದಿಂದ ಏನ್ರಿ ತುತ್ತು ತುದಿ ನಮ್ಮದು. ಅಲ್ಲಿ ಬೀದರ್ದಿಂದ ನಿಮ್ಮ ಗಂಗಾವತಿಗೆ ಹೆಂಗೆ ನಾನು ಪ್ರವಚನಕ್ಕೆ ಬಂದಿನಲ್ಲ, ಅವತ್ತಿನ ದಿನಮಾನದ ಒಳಗೆ ಶಿಶುನಾಳ ಗ್ರಾಮಕ್ಕೆ ಯಾರು ಬಂದಾರ ಪ್ರವಚನಕ್ಕೆ ಹತ್ಕೊಂಡು ಕೇಳಿದ್ರೆ ಅಲ್ಲೇ ಒಂದು ನಲವತ್ತು ನಲವತ್ತೈದು ಕಿಲೋಮೀಟರ್ ದೂರದ ಒಳಗೆ ಒಂದು ಕಳಸ ಹತ್ತಿಕೊಂಡು ಊರು ಬರ್ತಾ ಕಳಸ. ಆ ಕಳಸದೊಳಗಿರ್ತಕ್ಕಂಥ ಗೋವಿಂದ ಭಟ್ರು ಹತ್ಕೊಂಡ ಬ್ರಾಹ್ಮಣ ಧರ್ಮದ ಗುರುಗಳಾಗಿರ್ತಕ್ಕಂಥವ್ರು ಎಲ್ಲಿಗೆ ಬರ್ತಾರೆ? ಪ್ರವಚನ ಮಾಡಕ್ಕೆಂದ ಶಿಶುನಾಳಕ್ಕೆಂದ ಬಂದಿದ್ರು. ಅವತ್ತಿನ ದಿನಮಾನದೊಳಗೆ ಯಾವ ಹಿಂದೂ ಮುಸ್ಲಿಂ ಅಂತಕ್ಕಂಥ ಯಾವುದು ಕೂಡ ಭೇದ ಇದ್ದಿದ್ದಿಲ್ಲ. ಯಾವಾಗಿಂದ ಗೋವಿಂದ ಭಟ್ರಿಂದ ಪ್ರವಚನಕ್ಕಿಂತ ಬಂದಾಗ ಯಾವ ಶರೀಫ ತನ್ನ ತಂದೆ ಜೊತೆ ಒಳಗೆ ತಾನು ಒಂದು ತಿಂಗಳ ಪರ್ಯಂತರವಾಗಿ ಪ್ರವಚನ ಕೇಳ್ದ. ಏನ್ರಿ ಗುರು ಏನು ಹೇಳ್ತಾನ ಅದನ್ನೆಲ್ಲವನ್ನು ಕೂಡ ಕೇಳ್ದ. ಇನ್ನೇನು ನಾಳೆಗೆ ಪ್ರವಚನ ಮಂಗಲ, ಶರೀಫ್ ಹೋಗಿ ತಂದೆ ಕೊರಳಿಗೆ ಬಿದ್ದಂದ ಕಣ್ಣೀರು ಹಾಕ್ಲಿಕ್ಕತ್ತ. ಯಾಕೆ ಕಣ್ಣೀರು ಹಾಕ್ಲಿಕ್ಕತ್ತ ಅಪ್ಪಾಜಿ? ನಾಳೆಗೆಂದ ಪ್ರವಚನ ಮುಗೀತು, ಇನ್ನು ಗುರುಗಳಿಂದ ಹೋಗಿ ಬಿಡ್ತಾರೆ, ನಮ್ಮ ಪ್ರವಚನ ಹೇಳೋರು ಯಾರು, ನಮಗೆ ಜ್ಞಾನ ನೀಡುವರು ಯಾರು? ನೋಡ್ರಿ, ಒಬ್ಬ ಇಸ್ಲಾಂ ಧರ್ಮದೊಳಗಿಂದ ಹುಟ್ಟಿರ್ತಕ್ಕಂಥ ಶರೀಫ ಏನ್ರಿ ತಂದೆ ಕೊರಳಿಗೆ ಬಿದ್ದಂತ ಕಣ್ಣೀರು ಹಾಕ್ತಾನೆ. ಇದೇನು ನೋಡ್ರಿ ನೀವು, ನಾಳೆ ಇಪ್ಪತ್ತನೇ ತಾರೀಕಿಗೆ ಈ ಕಾರ್ಯಕ್ರಮ ಮುಕ್ತಾಯ ಸಮಾರಂಭ ಇದ್ದಾಗ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಮನಸ್ಸಿಗೆ ನೋವಾಗಿರ್ತದೆ, ಆಗಿರ್ತಲ್ರಿ. ಅಯ್ಯೋ, ಇಷ್ಟು ದಿನ ಇಷ್ಟು ಜನ ಪೂಜ್ಯರ ದರ್ಶನ ಮಾಡ್ತಿದ್ದೀವಲ್ಲ, ಪ್ರತಿನಿತ್ಯ ಬೆಳಗಿನ ಜಾವದೊಳಗೆ ಒಂದೊಂದು ಓಣಿ ಒಳಗಿಂದ ಪಾದ ಹಾಕ್ತಿದ್ರು, ಒಂದೊಂದು ಹಳ್ಳಿಗಳೊಳಗಿಂದ ಪಾದಯಾತ್ರೆ ಮಾಡ್ತಿದ್ರು. ಇನ್ನು ಆಯ್ತಲ್ಲ, ಇಪ್ಪತ್ತನೇ ತಾರೀಕು ಬಂತು, ಈ ಕಾರ್ಯಕ್ರಮದಿಂದ ಮುಕ್ತಾಯ ಆಯಿತು. ಇಟ್ಟೆಲ್ಲ ಪೂಜ್ಯರು ನಮ್ಮ ಬದುಕಿನೊಳಗೆ ಎಂದು ಸಿಗ್ತಾರೋ ಏನೋ ಅಂತ ತಿಳ್ಕೊಂಡು ಇಡೀ ಗಂಗಾವತಿ ಪಟ್ಟಣ ಏನ್ರಿ ಹಳಾಳಿ ಮಾಡ್ಕೋತೀವಿ, ಚಿಂತೆ ಮಾಡ್ತೀವಿ. ಒಂದು ಎರಡು ದಿವಸ ನಮ್ಗೆ ಚಂದ ಊಟನೇ ಹೋಗಲ್ಲ. ಅಂತವ್ರೆ ಏನೆಲ್ಲ ಕಷ್ಟಗಳನ್ನು ಪಟ್ಟು ಆದರೆ ಇಲ್ಲಿ ಬಸವಣ್ಣನವರ ಮನೆತನದೊಳಗಿಂದ ಬಡತನ ಅಂತಕ್ಕಂಥ ಒಂದು ಥರ ತಾಂಡವಾಡ್ಲಿಕ್ಕತ್ತಿದೆ. ಅಂತ ಕಷ್ಟದೊಳಗನು ಕೂಡ ತಾಯಿ ಮಗನನ್ನು ಬೆಳೆಸ್ಲಿಕ್ಕತ್ಯಾಳ. ಒಂದು ಕಡೆಗಿಂದ ಶಿವಬಸವನನ್ನು ಬಳಸ್ತಾಳೆ ಬೆಳೆಸ್ತಾಳೆ, ಇನ್ನೊಂದು ಕಡೆಗಿಂದ ಹಾಲಯ್ಯನವರನ್ನು ಬೆಳೆಸ್ಲಿಕ್ಕತ್ಯಾಳ. ವರ್ಷದ ಮಾದ, ಎರಡು ವರ್ಷದ ಮಾದ, ನಾಲ್ಕು ವರ್ಷದ ಮಾದ, ಐದು ಆರು ವರ್ಷದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯನವರು ತಾಯಿ ತಂದೆ ತಾಯಿಗಳ ಸಂಸ್ಕಾರದೊಳಗಿಂದ ಹಾಲಯ್ಯನವರಿಂದ ಬೆಳೀಲಿಕ್ಕತ್ಯಾರೆ. ಯಾವ ಸಂಸ್ಕಾರ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಮ್ಮ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಧರ್ಮ ಸಂಸ್ಕಾರದೊಳಗಿನ ಮಕ್ಕಳನ್ನ ಬೆಳೆಸಬೇಕೇ ಹೊರತಾಗಿ ಧರ್ಮ ಸಂಸ್ಕಾರ ಇಲ್ಲಾರ್ದೇನೆ ಮಕ್ಕಳನ್ನ ಬೆಳೆಸುವುದಲ್ಲ. ಏನೇ ಕಷ್ಟಗಳಿರಲಿ, ಏನೇ ದುಃಖಗಳಿರಲಿ, ಎಷ್ಟೇ ಶ್ರೀಮಂತಿಕೆ ಇರಲಿ, ಯಾವುದಿದ್ರೂ ಕೂಡ ನಮ್ಮ ಮಕ್ಕಳಿಗೆ ಅಂದ್ರೆ ಈ ಈ ಬದುಕಿನೊಳಗೆ ಬೇಕಾಗಿರ್ತಕ್ಕಂಥದ್ದು ಏನು ಒತ್ತುಕೊಂಡ ಕೇಳಿದ್ರೆ ಧರ್ಮ ಸಂಸ್ಕಾರ ಅಂತಕ್ಕಂಥ ಬೇಕೇ ಹೊರತಾಗಿ ಬೇರೆ ಸಂಸ್ಕಾರಗಳಲ್ಲ. ಒಂದು ಕಡೆಗೆ ನೀಲಮ್ಮ ತಾಯಿ ಧರ್ಮ ಸಂಸ್ಕಾರವನ್ನು ಕೊಡ್ತಾಳೆ, ಇನ್ನೊಂದು ಕಡೆಗಿಂದ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರು ಹಾಲಯ್ಯನವರಿಗೆ ಧರ್ಮ ಸಂಸ್ಕಾರ ಅಂತಕ್ಕಂಥ ಕೊಡ್ತಾರೆ. ತಾಯಿ ನೀಲಮ್ಮ ತಾಯಿ ತನ್ನ ಸ್ನಾನ ಮಾಡಬೇಕಂತ ಹೋದ್ರೆ ಹಾಲಯ್ಯನವರನ್ನು ಕೂಡ ತನ್ನ ಜೊತೆ ಒಳಗಿನ ಸ್ನಾನ ಕರ್ಕೊಂಡು ಹೋಗಕ್ಕೆ, ತನ್ನ ಜೊತೆ ಒಳಗಿಂದ ಸ್ನಾನ ಮಾಡಿಸ್ಕೊಂಡು ಯಾವ ಪೂಜೆದ ಕೋಲಿಗೆ ಅದ ಕರ್ಕೊಂಡು ಬಂದು ಆ ಮಗುವಿಗಿಂದ ತಾನು ಎದುರು ಕುಂದ್ರಿಸ್ಕೊಂಡು ತಾನು ಯಾವ ರೀತಿಯಾಗಂದ ಲಿಂಗ ಪೂಜೆ ಮಾಡ್ತಿದ್ಲೋ ಆ ರೀತಿಯಾಗಂದ ಬಾಲಕನಾಗಿರ್ತಕ್ಕಂಥ ಹಾಲಯ್ಯನೂ ಕೂಡ ಲಿಂಗ ಪೂಜೆ ಮಾಡ್ಕೋತಾನೆ. ಅವ್ವ, ನಾನು ನಿನ್ನಂಗಿಂದ ಲಿಂಗ ಪೂಜೆ ಮಾಡ್ಕೋಬೇಕು, ನಾನು ನಿನ್ನಂಗಿಂದ ವಿಭೂತಿ ಅಂತಂಗ ಧಾರಣೆ ಮಾಡ್ಕೋಬೇಕು. ಹಾಲಯ್ಯನವರಿಂದ ತಿನ್ನಕ್ಕೆಂದ ಹಠ ಮಾಡಲಿಲ್ಲ, ಉಣ್ಣಕ್ಕೆಂದ ಹಠ ಮಾಡಲಿಲ್ಲ, ಬೇರೆದು ಯಾವುದು ಕೂಡ ಕೇಳಿಂದ ಹಠ ಮಾಡಲಿಲ್ಲ. ತಾಯಿ ಹತ್ರದಿಂದ ಕೇಳೋದು ಮಗ ಏನು ಕೇಳ್ತಾನಂತಂದ್ರೆ, ಅವ್ವ ನನಗೂ ಕೂಡ ಮೈ ತುಂಬ ವಿಭೂತಿಯನ್ನು ತಗೊಂಡು ಹಚ್ಚು, ನನಗೂ ಕೂಡ ಕೊರಳೊಳಗಿಂದ ಲಿಂಗ ಕಟ್ಟು, ನಾನು ಲಿಂಗ ದೀಕ್ಷೆ ಅಂತಂಗ ಮಾಡ್ಕೋತೀನಿ, ನಾನು ಕೂಡ ಲಿಂಗ ಪೂಜೆ ಅಂತಂಗ ಮಾಡ್ಕೋತೀನಿ ಅಂತ ಕೊಂಡು ತಂದೆ ತಾಯಿಗಳಿಗೆ ಹಠ ಮಾಡ್ತಾನೆ ಹಾಲಯ್ಯ. ಐದಾರು ವರ್ಷದ ಮಗನಾಗಿರ್ತಕ್ಕಂಥ ಹಾಲಯ್ಯನವರಿಗೆ ಅವತ್ತಿನ ದಿನಮಾನದೊಳಗೆ ಆ ಗ್ರಾಮದೊಳಗೆ ಅಲ್ಲೇನ ಹೈಸ್ಕೂಲ್ಗಳಿದ್ದಿದ್ದಿಲ್ಲ, ಕಾಲೇಜುಗಳಿದ್ದಿದ್ದಿಲ್ಲ, ಯಾವುದು ಕೂಡ ಇದ್ದಿದ್ದಿಲ್ಲ. ಕೇವಲ ಎರಡನೇ ಮೂರನೇ ಮೂರನೇ ಕ್ಲಾಸ್ಗಳು ಇರ್ತಕ್ಕಂಥ ಒಂದು ಸಣ್ಣದಾಗಿರ್ತಕ್ಕಂಥ ಹಳ್ಳಿ.
ಪ್ರಾರಂಭದೊಳಗಿಂದ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರ ಮಗನನ್ನು ಎದುರಿಗೆ ಕುಂದಿರಿಸಿಕೊಂಡು, ಹಾಲಯ್ಯ ಆಗಲೇ ನೀನಿಂದ ಐದಾರು ವರ್ಷದಿಂದ ಬಾಲಕನಾಗಿ ಬಿಟ್ಟಿದೆಪ್ಪ, ನಿನಗೆಂದ ವಿದ್ಯಾಭ್ಯಾಸ ಅಂತಕ್ಕಂಥ ಪ್ರಾರಂಭ ಮಾಡಬೇಕು, ನಿನಗೆ ಧರ್ಮದ ಉಪದೇಶ ಅಂತಕ್ಕಂಥ ಮಾಡಬೇಕಂತನ್ನುವಂಥದ್ದನ್ನು ಸ್ವತಃ ತಂದೆಯಾಗಿರ್ತಕ್ಕಂಥ ಬಸವಣ್ಣನವರು ಎದುರು ಕೂತ್ಕೊಂಡಿರ್ತಕ್ಕಂಥ ಹಾಲಯ್ಯನವರಿಗೆ ಧರ್ಮದ ಉಪದೇಶ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಏನು ಧರ್ಮದ ಉಪದೇಶ? ಹಾಲಯ್ಯ, ನೀನೊಬ್ಬ ಮಹಾತ್ಮನಾಗಬೇಕಾದ್ರೆ, ನೀನೊಬ್ಬ ಶರಣ ಸಂತನಾಗಬೇಕಾದ್ರೆ, ನೀನೊಬ್ಬ ಮಹಾತ್ಮನಾಗಬೇಕಾಗಿತ್ತು ಅಂತ ತಕೊಂಡಂದ್ರ ಅವತ್ತಿನ ದಿನಮಾನದ ಬೆಳಗಂದ ಬಸವಣ್ಣನವ್ರ ಮ್ಯಾಲ ಬಸವಣ್ಣನವ್ರದ್ದು ಎಟ್ಟ ಅಭಿಮಾನ ನೋಡ್ರಿ, ಎಟ್ಟ ಕಾಕತಾಳಿ ಅನ್ನುವಂಗ ಏನ್ರಿ. ಇಲ್ಲಿ ಹಾನಗಲ ಕುಮಾರಸ್ವಾಮಿಗಳ ತಂದೆಯ ಹೆಸರು ಕೂಡ ಯಾವ ಬಸವಣ್ಣಯ್ಯ, ತಾಯಿ ಹೆಸರಿಂದ ನೀಲಾಂಬೆ. ಹನ್ನೆರಡನೇ ಶತಮಾನದೊಳಗ ಬಸವಣ್ಣನವರ ಬಸವಣ್ಣನವರ ಏನ್ರಿ ಬಸವಣ್ಣನವರ ಹೆಸರ ಬಸವಣ್ಣನೇ, ಅವರ ಧರ್ಮ ಪತ್ನಿ ಹೆಸರ ಏನ್ರಿ ನೀಲಾಂಬೆನೆ. ಹನ್ನೆರಡನೇ ಶತಮಾನದ ಒಳಗಿಂದ ಅವರು ಶರಣ ದಂಪತಿಗಳಾದ್ರೆ ಈ ಹತ್ತೊಂಬತ್ತನೇ ಶತಮಾನದ ಒಳಗ ಬಸವಣ್ಣಯ್ಯ ಮತ್ತು ನೀಲಾಂಬೆಯರು ಇವರು ಕೂಡ ಶರಣ ದಂಪತಿಗಳಾಗಿ ಬದುಕನ್ನ ಕಳೀತಿದ್ರು. ಮಗನಿಗೆ ಧರ್ಮದ ಉಪದೇಶ ಅಂತಕ್ಕಂಥ ಮಾಡ್ತಿದ್ರು. ಆರು ಏಳು ವರ್ಷದ ಮಗನಿಗೆಂದ ನಿಜಗುಣ ಶಾಸ್ತ್ರವನ್ನು ಹೇಳ್ತಾರೆ ಯಾರು? ಬಸವಣ್ಣನವರು. ಹಾಲಯ್ಯ, ನೀನೊಬ್ಬ ಧರ್ಮದ ಏನ್ರಿ, ನೀನೊಬ್ಬ ಧರ್ಮವಂತನಾಗಬೇಕು, ನೀನೊಬ್ಬ ಸಂತನಾಗಬೇಕು, ನೀನೊಬ್ಬ ಮಹಾತ್ಮನಾಗಬೇಕಾಗಿತ್ತು ಅಂತ ತಿಳ್ಕೊಂಡ್ರ ನಿಜಗುಣ ಶಿವಯೋಗಿಗಳ ಒಂದು ಐದು ಮಾತುಗಳನ್ನು ಬಸವಣ್ಣನವರು ಹಾಲಯ್ಯನವರಿಗೆ ಅಂತ ಹೇಳಿಕೊಡ್ತಾ ನೋಡ್ರಿ. ನಾವು ಊರುದ್ದಂದ ಶಾಸ್ತ್ರಗಳನ್ನು ಕೇಳೋದು ಬೇಕಾಗಿಲ್ಲ, ಬಾಳಂದ ಪುಸ್ತಕಗಳನ್ನು ಓದೋದು ಬೇಕಾಗಿಲ್ಲ. ಇದು ಕೇವಲ ಅಂದ ಹಾಲಯ್ಯನವರಿಗೆ ಅಂತ ಹೇಳಿರ್ತಕ್ಕಂಥ ಮಾತಲ್ಲ. ಇವತ್ತು ನಮ್ಮ ನಿಮ್ಮ ಜೀವನದೊಳಗೂ ಕೂಡ ಈ ಐದು ಮಾತುಗಳನ್ನು ನಾವು ಅಳವಡಿಸ್ಕೊಂಡು ಬಿಟ್ಟರೆ ಸಾಕು, ನಮಗಿಂತಲೂ ಶರಣರು ದೊಡ್ಡವರು ಯಾರೂ ಇಲ್ಲ, ನಾವೇ ಶರಣರಾಗಿ. ಏನು ಐದು ಮಾತ? ಇವು ಖರೀದಿ ತರ್ತಕ್ಕಂಥವಲ್ಲ, ಇದು ಎಲ್ಲರಿಂದ ಭಿಕ್ಷಾ ಬೇಡ್ಕೊಂಡು ತರ್ತಕ್ಕಂಥವಲ್ಲ. ಎಲ್ಲರ ಪಾದಯಾತ್ರೆ ಹೋಗಿ ಕಾಲು ತುಂಬ ಗುಳ್ಳಿ ಹಬ್ಬಿಸ್ಕೊಂಡು ಹೋಗಿ ಅಂದ್ರೆ ದೇವರ ದರ್ಶನ ಮಾಡ್ಕೊಂಡು ಬರ್ತಕ್ಕಂಥದ್ದಲ್ಲ. ನಾವು ಎಲ್ಲಿದ್ದೀವೋ ಅಲ್ಲೇ ನಾವು ದೊಡ್ಡವರಾಗಕ್ಕೆ ಅಂತ ಬರ್ತಾರೆ. ಐದು ಮಾತ ಎಷ್ಟು ಚೆನ್ನಾಗಿ ಕಿಮ್ಮತ್ತಿನ ಮಾತು. ಇದಕ್ಕೆ ರೊಕ್ಕ ಖರ್ಚು ಮಾಡೋದಕ್ಕಂಥದ್ದು ಬೇಕಾಗಿಲ್ಲ. ಏನ್ ಹೇಳ್ತಾರೆ ನಿಜಗುಣ ಶಿವಗಳು? ಇಡೀ ಷಡ್ಶಾಸ್ತ್ರಗಳನ್ನು ಬರೆದಿರ್ತಕ್ಕ ನಿಜಗುಣ ಶಿವಗಳು ಆರು ಶಾಸ್ತ್ರಗಳ ಸಾರವನ್ನ ಕೇವಲ ಒಂದು ಐದು ಮಾತಿನೊಳಗೆ ಒಂದು ತುಂಬಿಡ್ತಾರೆ. ನೋಡ್ರಿ, ಮಕ್ಕಳಿಗೆ ನಾವು ಇದನ್ನೇ ಕಲಿಸ್ಬೇಕು. ಇಡೀ ಆರು ಶಾಸ್ತ್ರಗಳ ಸಾರವನ್ನ ಬರೀ ಒಂದು ಒಂದು ಶ್ಲೋಕಿನೊಳಗೆ ತುಂಬಿಡ್ತಾರೆ. ಮಾನವ ಮಹಾದೇವನಾಗಬೇಕಾದ್ರೆ, ನರನು ಹರನಾಗಬೇಕಾದ್ರೆ, ಜೀವ ಶಿವನಾಗಬೇಕಾಗಿತ್ತು ಅಂತಂದ್ರೆ ನಾವು ಬೇರೆ ಏನು ಮಾಡೋದು ಬೇಕಾಗಿಲ್ಲ. ಈ ಐದು ಮಾತುಗಳನ್ನು ನಮ್ಮ ಜೀವನದೊಳಗಿಂದ ಅಳವಡಿಸ್ಕೋಬೇಕು. ಯಾವ ಐದು ಮಾತ ಹೇಳ್ತಾರೆ ಅವ್ರು ನಿಜಗುಣ ಶ್ರೀಗಳು? ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಬುದು ನರಗೆ ಮುಖ. ದುರಿತ ಕರ್ಮವನ್ನೊಲ್ಲದಿರು, ಪುಣ್ಯವನ್ನೇ ಮಾಡು, ಶಾಂತರೊಡನಾಡು, ಹರ ನಡಿಬಿಡಿ. ಏನ್ರಿ ವೇಸ್ರಿ ಮಾತ? ಒಂದು ಐದು ಮಾತು ಇವೇನು ಖರೀದಿ ತರ್ತಕ್ಕಂಥವಲ್ಲ. ಅವ್ರು ರೇಟ್ ಸರಳ ಹೇಳ್ತಾರೆ ನೋಡ್ರಿ. ಅಪ್ಪ ಹಾಲಯ್ಯ, ನೀನೊಬ್ಬ ಮಹಾತ್ಮನಾಗಬೇಕು, ನೀನೊಬ್ಬ ಯೋಗಿ ಆಗಬೇಕು, ನೀನೊಬ್ಬ ಸಂತನಾಗಬೇಕಾಗಿತ್ತು ಅಂತ ತಿಳ್ಕೊಂಡ್ರ ನಿನ್ನ ಜೀವನದೊಳಗೆ ಏನು ಬೇರೆದು ಮಾಡಕ್ಕೆ ಹೋಗಬೇಡ. ಐದು ಮಾತುಗಳನ್ನು ನಿನ್ನ ಜೀವನದೊಳಗಿಂದ ಪಾಲನೆ ಮಾಡು. ಯಾವ ಐದು ಮಾತ? ಗುರುವಿನ ವಚನವನ್ನು ಪಾಲನೆ ಮಾಡಬೇಕು. ಎರಡನೇದಂತ ಹೇಳ್ತಾರೆ, ದುರಿತ ಕರ್ಮವನ್ನೊಲ್ಲದಿರು. ಮೂರನೇ ಮಾತ ಪುಣ್ಯವನ್ನೇ ಮಾಡು. ನಾಲ್ಕನೇದು ಏನು ಹೇಳ್ತಾರ ಏನ್ರಿ? ಶಾಂತರೊಡನಾಡು, ಹರ ನಡಿಬಿಡಿ. ನೋಡ್ರಿ ಎಷ್ಟು ಸರಳ ಮಾತ. ನಾವು ಈ ಈ ಐದು ಮಾತುಗಳನ್ನ ನಾವು ಪಾಲನೆ ಮಾಡಿಬಿಟ್ರೆ ನಾವು ಕೂಡ ಹಾನಗಲ್ ಕುಮಾರ ಶಿವಗಳಾಗಕ್ಕೆ ಬರ್ತದೆ, ನಾವು ಕೂಡ ಬಸವಣ್ಣನಾಗ್ಲಿಕ್ಕೆ ಅಂತ ಬರ್ತದೆ, ನಾವು ಅಕ್ಕ ಮಾದೇವಿ ಆಗಕ್ಕೆ ಅಂತ ಬರ್ತದೆ. ಕೇವಲ ಬಸವಣ್ಣವರಿಗೆ ಮಾತ್ರ ಶರಣಾಗಕ್ಕೆ ಬಂತೆ ಅನ್ನುವಂತಲ್ಲ, ಆ ಬದುಕನ್ನು ನಾವು ಕಳೆದ್ರೆ ನಾವು ಬಸವಣ್ಣನಾಗಬಹುದು, ನಾ ಆ ರೀತಿಯಾಗಿ ಬದುಕನ್ನು ಕಳೆದ್ರೆ ನಾವು ಅಕ್ಕ ಮಾದೇವಿ ಆಗಬಹುದು, ನಾವು ಚನ್ನಬಸವ ಶಿವಯೋಗಿ ಆಗ್ಬೋದು, ಹಾನಗಲ್ಲ ಕುಮಾರ ಶಿವಗಳಾಗಬಹುದು. ಎಷ್ಟು ಸರಳ ಅವ್ರು ಹೇಳ್ತಾರೆ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಬುದು ನರಗೆ ಮುಕುತಿ. ನಮ್ಮ ಜೀವನದೊಳಗಿಂದ ಪ್ರಥಮದೊಳಗೆ ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಒತ್ತುಕೊಂಡ ಕೇಳಿದ್ರೆ, ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಇರಬೇಕು. ಏನ್ರಿ, ಬಾಲ್ಯದಿಂದಲೇ ನಾವೆಲ್ಲ ಇಲ್ಲೆಲ್ಲ ಕುಂತಾರಲ್ಲ ಎಲ್ಲ ಪೂಜ್ಯರು, ಇವರೆಲ್ಲ ಎಷ್ಟು ವರ್ಷಕ್ಕಿಂತ ಶಿವಯೋಗ ಮಂದಿರಕ್ಕೆ ಬಂದಾರ ತಿಳ್ಕೊಂಡ್ರ ಏಳು ಬೇಡ ಎಂಟು ವರ್ಷಕ್ಕಿಂತ ತಂದೆ ತಾಯಿ ಎಲ್ಲ ಬಂಧು ಬಳಗವನ್ನು ಅಗಲಿ ಎಲ್ಲಿ ಬರ್ತಾರ ತಿಳ್ಕೊಂಡು ಕೇಳಿದ್ರೆ ಶಿವಯೋಗ ಮಂದಿರಕ್ಕೆ ಬರ್ತಾರೆ. ಎದಕ್ಕಾಗಿ? ಗುರುವಿನ ವಚನವನ್ನು ಪಾಲನೆ ಮಾಡೋದಕ್ಕಾಗಿ, ಗುರುವಿನ ನಿಲುವುಗಳನ್ನು ತಿಳ್ಕೊಳ್ಳೋದಕ್ಕಾಗಿ, ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕಾಗಿ. ಒಬ್ಬ ಯಾವ ವ್ಯಕ್ತಿ ಅಂದ್ರೆ ಗುರುವಿನ ಆಶ್ರಯದೊಳಗೆ ಇರ್ತಾನೋ, ಇನ್ನೂ ಒಂದು ಮಾತನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನ್ರಿ, ಆ ಗುರುನಾಥನಾಗಿರ್ತಕ್ಕಂಥ ಎಂಥವನಾಗಿರ್ಬೇಕಂತ ಕೂಡ ಕೇಳಿದ್ರೆ, ಗುರು ಸಮರ್ಥನಾಗಿರ್ಬೇಕು, ಗುರು ಜ್ಞಾನಿ ಆಗಿರ್ಬೇಕು, ಗುರು ಒಬ್ಬಂದ ತಪಸ್ವಿ ಆಗಿರ್ಬೇಕು. ಈಗೆಲ್ಲ ಇವತ್ತಿನ ದಿನಮಾನ ಹಂಗಲ್ಲೀಗ ಈಗ ಯಾರು ಕಂಡ ಕಂಡವರೇ ಗುರುಗಳಂತ. ನೀವೊಂದು ಸ್ವಲ್ಪ ನಮ್ಮ ಭಾಗ ಕಡೆಯಿಂದ ಬಂದ್ರಿ ಎತ್ತುಕೊಂಡ ಮಟಕ ನಂಬರ್ ಹೇಳೋರ್ಗು ಕೂಡ ಗುರುನೇ ಅನ್ನಕತ್ತ. ಓ ಸಿ ನಂಬರ್ ಅಂತೇಳಿ ಕೇಳಿ ಇರ್ಲಿಕ್ಕಿಲ್ಲ ನಿಮ್ಮ ಕಡೆ, ನಮ್ಮ ಕಡೆ ಭಾಳ ಓ ಸಿ ಓ ಸಿ ಏನ್ರಿ, ಓ ಸಿ ನಂಬರ್ ಹೇಳೋರು ಕೂಡ ಗುರುಗಳೇ, ನಮಗಿಂತ ಅವರಿಗೆ ಬೆಲೆ ಭಾಳ ಏನ್ರಿ. ನಾವೇನು ಹಿಂಗೆ ರಬ್ಬ ಕಾವಿ ಬಟ್ಟೆ ಹಾಕೊಂಡು ಕುಂತೀವಲ್ಲ, ನಮ್ಮಂಗೂ ಅವರು ಹಾಕ್ತಾರೆ ಕಾವಿ ಬಟ್ಟೆನೇ ಹಾಕೊಂಡು ಮಟಕ ನಂಬರ್ ಹೇಳಿ ಸಮಾಜವನ್ನು ದಾರಿ ಬಿಡಿಸ್ತಕ್ಕಂಥ ಸ್ವಾಮಿಗಳು ಕೂಡ ಭಾಳ ಮಂದಿ ಅದಾರ ಗುರುಗಳು. ಆದ್ರೆ ಅಂಥ ಗುರುಗಳ ಬಗ್ಗೆ ನಾವು ಮಾತಾಡಂಗಿಲ್ಲ. ಒಬ್ಬ ಸದ್ಗುರುನಾಥನಾಗಿರ್ತಕ್ಕ ಎಂಥವ್ ಇರ್ಬೇಕಂತ ಕೇಳಿದ್ರೆ ಸಮರ್ಥನಾಗಿರ್ಬೇಕು, ಜ್ಞಾನಿಯಾಗಿರ್ಬೇಕು, ಅವ ತಪಸ್ವಿಯಾಗಿರ್ಬೇಕು. ಅಂತ ಗುರುವಿನ ಆಶ್ರಯದೊಳಗೆ ಇದ್ದುಕೊಂಡು ಅವನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಹೇಳ್ತವಿಲ್ರಿ ವೇದಗಳು, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಾದ ಮುಖ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಎಲ್ಲ ವೇದ ಆಗಮ ಉಪನಿಷತ್ತುಗಳೆಲ್ಲ ಏನನ್ನು ಹೇಳ್ತವೆ? ನೀನು ಬದುಕಿನೊಳಗೆ ನೀನು ಮುಕ್ತಿ ಅನ್ನತಕ್ಕಂಥ ದೊರಿಬೇಕಾಗಿತ್ತು ಅಂದ್ರೆ, ಮುಕ್ತಿ ಅಂದ್ರೇನು? ಬಹಳ ಜನ ತಿಳ್ಕೊಂಡರ ಮುಕ್ತಿ ಅಂದ್ರೆ ಸಾವ ತಿಳ್ಕೊಂಡ್ರೆ, ಮುಕ್ತಿ ಅಂದ್ರೆ ಸಾವಲ್ಲ, ಮುಕ್ತಿ ಅಂದ್ರೆ ಸುಖ, ಮುಕ್ತಿ ಅಂದ್ರೆ ಆನಂದ, ಮುಕ್ತಿ ಅಂದ್ರೆ ನೆಮ್ಮದಿ. ಮುಕ್ತಿ ಅಂದ್ರೇನು? ಈ ಭವಬಂಧನದಿಂದ ಬಿಡುಗಡೆ ಆಗ್ತಕ್ಕಂಥದಕ್ಕೆ ಮುಕ್ತಿ ಹತ್ತುಗುಣದ ಕರೀತಾರೆ. ಅಪ್ಪ, ನಿನ್ನ ಜೀವನದ ಒಳಗೆ ನೀನು ಸುಖ ಪಡಿಬೇಕಾಗಿತ್ತು ಅಂದ್ರೆ, ನಿನ್ನ ಆನಂದವನ್ನು ಪಡಿಬೇಕಾಗಿತ್ತು ಅಂದ್ರೆ, ಈ ಸಂಸಾರದ ಜೀವನ ಆನಂದಮಯವಾಗಿ ನಾವು ಕಳಿಬೇಕಾಗಿತ್ತು ಅಂತ ತಿಳ್ಕೊಂಡಂದ್ರ ನಾನು ಏನು ಮಾಡ್ಬೇಕಂತ ತಿಳ್ಕೊಂಡ್ರೆ ಕೇಳಿದ್ರೆ ಗುರುವಿನ ಆಶ್ರಯದೊಳಗೆ ಇರಬೇಕು. ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಆದಿ ಅನಾದಿ ಕಾಲದಿಂದಲೇ ತಗೋ ತಗೊಳ್ರಿ. ಏನ್ರಿ ಇವತ್ತು ನಾವೆಲ್ಲ ಬಸವಣ್ಣ ಬಸವಣ್ಣ ತಗೊಂಡಂತೀವಲ್ಲ, ಬಸವಣ್ಣನವರಿಂದ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಯಾರತ್ತಂದ್ರೆ ಇವತ್ತ ಅಂತ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಅಪ್ಪ ಬಸವಣ್ಣವರು ಒಬ್ಬ ಸಂಸಾರಿಕರಾಗಿದ್ರು ಕೂಡ ಇವತ್ತಿನ ದಿನಮಾನದ ಒಳಗೆ ವಿಶ್ವಗುರು ಅನಿಸ್ಕೊಳ್ಳಿಕತ್ತಾರೆ ಬಸವಣ್ಣವರು. ಎದರಿಂದ ಎದರಿಂದ ಒಬ್ಬ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಿ. ಕೇವಲ ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಅಕ್ಕಮಾದೇವಿ, ಕಲ್ಪನೆ ಇರಲಿ ನಿಮಗೆ, ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಅಕ್ಕಮಾದೇವಿ ಎಷ್ಟು ವಯಸ್ಸ್ರಿ? ಇಡೀ ಅವತ್ತಿನ ದಿನಮಾನದೊಳಗೆ ಎಂಬತ್ತು ವರ್ಷದ ಅಲ್ಲಮ ಪ್ರಭುದೇವರು ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಮಹಾದೇವಿಗೆ, ಅವಳು ಬರೀ ಮಹಾದೇವಿ ಆಗಿರ್ತಕ್ಕಂಥವಳಿಗೆ ಎಂಬತ್ತು ವರ್ಷದ ವಯಸ್ಸಾಗಿರ್ತಕ್ಕಂಥ ಪ್ರಭುದೇವರು ಅವಳಿಗೆ ಅಕ್ಕ ತಗೊಂಡದ ಕರೆದ್ರು. ಎದರಿಂದ? ಒಬ್ಬ ಗುರುವಿನಲ್ಲಿರ್ತಕ್ಕಂಥ ಜ್ಞಾನದಿಂದ ಸಂಪಾದನೆ ಮಾಡಲು. ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಿ ತಗೊಂಡ್ರೆ ಹದಿನೆಂಟು ವರ್ಷದ ತರುಣಿಯಾಗಿರ್ತಕ್ಕಂಥ ಬರೀ ಮಹಾದೇವಿ ಇವತ್ತು ಇಡೀ ಜಗತ್ತಿನ ಜನತೆಗೆ ಅಕ್ಕ ತಗೊಂಡು ಅನ್ಸ್ಕೋಬೇಕಾದ.